ಕಾಲೇ ವರ್ಷತು ಪರ್ಜನ್ಯಃ ಪೃಥಿವಿ ಸಸ್ಯಶಾಲಿನಿ ಅಯಂ ದೇಶಃ ಕ್ಷೋಭರಹಿತಃ ಸಂತು ಸಜ್ಜನಾಃ ನಿರ್ಭಯಾಃ. ಕಾಲ ಕಾಲಕ್ಕೆ ಸಕಾಲಕ್ಕೆ ಮಳೆ ಬರ್ತಾ ಇರಲಿ, ಭೂಮಿ ಇದು ಹಸಿರು ಹಸಿರಾಗಿರಲಿ, ಈ ಧರಣಿ ಮಂಡಲ ಮಧ್ಯದೊಳಗೆ ವಾಸಿಸುವಂತಹ ಎಲ್ಲ ಜನಗಳು ಮತ್ತು ಜೀವಿಗಳು ಸುಖ, ಸಂತೋಷ, ನೆಮ್ಮದಿ, ಸಮಾಧಾನದಿಂದ ಇರಲಿ. ಭಗವಂತ ಹಾಗೆ ನೀನು ಅನುಗ್ರಹಿಸು ಎಂದು ಭಗವಂತನ ಸನ್ನಿಧಾನದಲ್ಲಿ ಪ್ರಾರ್ಥಿಸಿಕೊಳ್ತಾ ಎಲ್ಲ ಭಕ್ತಾದಿಗಳ ಪರವಾಗಿ ಭಗವಂತನ ಸಾನ್ನಿಧ್ಯಕ್ಕೆ ಅತ್ಯಂತ ಶ್ರದ್ಧೆ ಗೌರವದಿಂದ ತಲೆಬಾಗಿ ತುಮಕೂರಿನ ಹಿರೇಮಠದ ಕರ್ತೃ ಸನ್ನಿಧಾನ ಮಲ್ಲಿಕಾರ್ಜುನ ಸ್ವಾಮಿಯ ಪಾವನ ಸಾನ್ನಿಧ್ಯಕ್ಕೆ ತಲೆಬಾಗಿ ಆರಾಧ್ಯ ಗುರುದೇವರನ್ನು ಸ್ಮರಿಸಿಕೊಂಡು ತುಮಕೂರಿನ ಹಿರೇಮಠದಲ್ಲಿ ನಿನ್ನೆಯಿಂದ 3 ದಿನಗಳ ಕಾರ್ಯಕ್ರಮ ತಮ್ಮೆಲ್ಲರ ಸಂಕಲ್ಪದ ಮೇರೆಗೆ, ಗುರುಗಳ ಸಂಕಲ್ಪದ ಮೇರೆಗೆ ಯಶಸ್ವಿಯಾಗಿ ನಡೆದುಕೊಂಡು ಬರ್ತಾ ಇದೆ. ಈ 3 ದಿನಗಳು ತುಮಕೂರು ಹಿರೇಮಠದ ಇತಿಹಾಸದಲ್ಲಿ ಅವಿಸ್ಮರಣೀಯವಾದಂಥ ದಿನಗಳು. ನಾವು ನಿನ್ನೆಯಿಂದ ನೋಡ್ತಾ ಇದ್ದೇವೆ, ಒಂಥರನಾದಂಥ ಹಬ್ಬದ ವಾತಾವರಣ ಇಲ್ಲಿ ನಿರ್ಮಾಣವಾಗಿದೆ. ಅಷ್ಟೊಂದು ಜನ ತಾಯಂದಿರು, ಚಿಕ್ಕ ಚಿಕ್ಕ ಮಕ್ಕಳು, ಹಸು ಕಂದಮ್ಮಗಳು ಕೂಡ, ಯುವಕರು, ವಯೋವೃದ್ಧರು, ಎಲ್ಲ ವಯಸ್ಸಿನ ಭಕ್ತಾದಿಗಳು ಈ ಒಂದು ಸಂಭ್ರಮದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅತ್ಯಂತ ಸಂತೋಷ ಪಡ್ತಾ ಇದ್ದಾರೆ. ಪುಷ್ಪವೃಷ್ಟಿ ಅಂತ ನಾವು ಕರಿತೀವಿ. ನನಗೆ ನಿನ್ನೆ ಅನಿಸ್ತಾ ಇದೆ, ಇದು ತೃಪ್ತಿ ವೃಷ್ಟಿ ಆಗ್ತಾ ಇದೆ. ನಿಮ್ಮೆಲ್ಲರ ಕಣ್ಣುಗಳಿಂದ ಮಳೆ ವೃಷ್ಟಿಯಾಗುತ್ತೆ, ಬಾನಿನಿಂದ ವೃಷ್ಟಿಯಾಗುತ್ತೆ. ಆದರೆ ನಿಮ್ಮೆಲ್ಲರ ಕಣ್ಣುಗಳಿಂದ, ನಿಮ್ಮೆಲ್ಲರ ಭಾವದಿಂದ, ನಿಮ್ಮೆಲ್ಲರ ಮುಖದಿಂದ ತೃಪ್ತಿ ವೃಷ್ಟಿ ಆಗ್ತಾ ಇದೆ. ಈಗ ಹಿರೇಮಠ ಸರಿ ಹೋಯಿತು ಅನ್ನುವಂಥ ಲೆಕ್ಕದಲ್ಲಿದೆ. ನಿಮಗೊಂದು ಕನಸಿತ್ತು, ಹಿರೇಮಠ ಹೀಗಿರಬೇಕು ಅಂತ. ಈಗ ನಿಮ್ಗೆ ಅನಿಸ್ತದೆ ಹಿರೇಮಠ ಚೆನ್ನಾಗಿದೆ. ನಾವು ಬಂದಾದ್ಮೇಲೆ ಹಿರೇಮಠಕ್ಕೆ ಒಂದು ಸ್ವರೂಪ ಬಂದಿತ್ತು. ಆದರೆ ಈವಾಗ ಆದಂಥ ಪರಿವರ್ತನೆ ಏನಿದೆ, ಇದು ಇನ್ನೂ 100 ವರ್ಷಗಳನ್ನ ದೂರದೃಷ್ಟಿಯಿಂದ 100 ವರ್ಷಗಳನ್ನ ಕಣ್ಮುಂದಿಟ್ಕೊಂಡು ಇದಕ್ಕೊಂದು ಪರಿವರ್ತನೆಯನ್ನು ಮಾಡಲಾಗಿದೆ. ಇದು 4 ದಿನಕ ಚಾಂದನಿ ಫಿರ್ ವಹಿ ಅಂಧೇರಿ ರಾತಲ್ಲ.
ನಾವು ಈಗ ಬಂದು 30 ವರ್ಷಗಳಾಯಿತು. ಸಾಮಾನ್ಯವಾಗಿ ನಮ್ಮ ಪೀರಿಯಡ್ ಮುಗೀತಾ ಬರ್ತಾ ಇದೆ. ಇನ್ನು ಈ ಹಿರೇಮಠಕ್ಕೆ ಒಂದು ಇತಿಹಾಸವನ್ನು ಕಟ್ಟಿಕೊಟ್ಟು ಈ ಪರಂಪರೆಯನ್ನು, ಈ ಗುರು ಪರಂಪರೆಯನ್ನು ಉಳಿಸಬೇಕು ಅನ್ನುವಂಥ ಉದ್ದೇಶದಿಂದ ಈ ಒಂದು ಪರಿವರ್ತನೆಗೆ ನಾಂದಿಯನ್ನು ಹಾಡಿ ಯಥಾಸಾಧ್ಯ ಮತ್ತು ಯಥಾಶಕ್ತಿ ಪರಿವರ್ತನೆಯನ್ನು ಮಾಡಲಾಗಿದೆ. ಹಿರೇಮಠಕ್ಕೆ ಹೆಸರು ಚೆನ್ನಾಗಿದೆ. ನೀವೆಲ್ಲ ಎಲ್ಲ ಕಡೆಯೂ ಕೇಳ್ತಾ ಇರ್ತೀರ, ಎಲ್ಲ ಸ್ವಾಮೀಜಿಗಳು ಕೂಡ ಮುಕ್ತ ಕಂಠದಿಂದ ಹಿರೇಮಠವನ್ನು ಹೊಗಳ್ತಾರೆ. ಈ ಹಿರೇಮಠ ಸಾಮಾನ್ಯವಾಗಿ 30 ವರ್ಷಗಳಿಂದ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಅಭಿಮಾನವನ್ನು ಪಡ್ಕೊಂಡು ಹಿರೇಮಠ ಹಿರೇಮಠವಾಗಿ ಉಳ್ಕೊಂಬಂದಿದೆ. ಪೂಜೆ, ಪುನಸ್ಕಾರ, ಹೋಮ, ಹವನ, ಜನಸ್ಪಂದನೆ, ಜನಸಂವೇದನೆ ಇವೆಲ್ಲವುಗಳಿಂದ ಹಿರೇಮಠ ಒಂದು ಜನಜಾಗೃತಿಯ ಶ್ರದ್ಧಾ ಕೇಂದ್ರವಾಗಿ ರೂಪುಗೊಂಡಿದ್ದನ್ನು ನೀವೆಲ್ಲ ಗಮನಿಸಿದ್ದೀರಾ. ಸೊ ಆ ನಿಟ್ಟಿನಲ್ಲಿ ಹಿರೇಮಠ ಗಾತ್ರದಲ್ಲಿ ಚಿಕ್ಕದು, ಆದರೆ ಕರ್ತೃತ್ವದಲ್ಲಿ ತನ್ನನ್ನೇ ತಾನು ವಿಸ್ತರಿಸಿಕೊಂಡು ತನ್ನ ಕಾರ್ಯಕ್ಷೇತ್ರವನ್ನು, ಕಾರ್ಯವ್ಯಾಪ್ತಿಯನ್ನು, ಕಾರ್ಯಕ್ಷಿತಿಜವನ್ನು ವಿಸ್ತರಿಸಿಕೊಂಡು ಎಲ್ಲ ನಿಟ್ಟಿನಲ್ಲೂ ಕೆಲಸ ಮಾಡ್ತಾ ಇದೆ. ನಾನು ನಿನ್ನೆ ಪತ್ರಿಕಾಗೋಷ್ಠಿನಲ್ಲಿ ಹೇಳ್ತಾ ಇದ್ದೆ, ನಮ್ಮ ಶಿವನಿಗೆ 5 ಮುಖಗಳು. ಶಿವ ಪಂಚಾನನ, ಪಂಚಮುಖ, ಹಿರೇಮಠ ಪಂಚಮುಖಿಯ. ನಮ್ಮ ಶಿವ ಪಂಚಾನನ, ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ ಅಂತ 5 ಮುಖ ಶಿವನಿಗೆ. ಅದೇ ಪಂಚಾನನ ತನುವದ್ಭೂತ ಅನಂತ. ಹಾಗೆ ಹಿರೇಮಠಕ್ಕೆ ಪಂಚಮುಖಿ, ಹಿರೇಮಠ ಪಂಚಮುಖಿ. ಒಂದು ವೈಚಾರಿಕ ಮುಖಿ, ಸಾಮಾಜಿಕ ಮುಖಿ, ಶೈಕ್ಷಣಿಕ ಮುಖಿ, ಧಾರ್ಮಿಕ ಮುಖಿ, ಸಾಂಸ್ಕೃತಿಕ ಮುಖಿ. ಧಾರ್ಮಿಕ ಮುಖಿಯಾಗಿ ಒಂದು ಮಠದಲ್ಲಿ ಏನು ನಡಿಬೇಕು ಅದನ್ನು ನಡ್ಸ್ಕೊಂಬಂದಿದೆ. ಇಲ್ಲಿ ನಿತ್ಯದಲ್ಲೂ ಕೂಡ ರುದ್ರಾಭಿಷೇಕ ನಡೀತಾ ಇದೆ, ಅದರ ಪುಣ್ಯ ತುಂಬ ಇದೆ. ನಿತ್ಯದಲ್ಲಿ 30 ವರ್ಷಗಳಿಂದ 96ನಿಂದ ನಿತ್ಯದಲ್ಲಿ ರುದ್ರಾಭಿಷೇಕ ನಡೀತಾ ಇದೆ. ಅದರ ಪವರೇ ಪವರ್. 2 ಹೊತ್ತು ಪೂಜೆ ನಡೀತಾ ಇದೆ, ಮಹಾಮಂಗಳಾರತಿ ನಡೀತಾ ಇದೆ, ತೀರ್ಥ ಪ್ರಸಾದ ವಿನಿಯೋಗ ನಡೀತಾ ಇದೆ. ಆಮೇಲೆ ನಿತ್ಯದ ಅಮಾವಾಸ್ಯೆ ಪೂಜೆ ನಡೀತಾ ಇದೆ. ಅಮಾವಾಸ್ಯೆ ಪೂಜೆಗೆ ಹಿರೇಮಠದ್ದೇ ಆದಂಥ ಒಂದು ಆಯಾಮ ಇದೆ. ಅವತ್ತು ರುದ್ರಪಠಣ, ರುದ್ರಪ್ರಾಣ ಪಾರಾಯಣ, ಮಲ್ಲಿಕಾರ್ಜುನ ಸ್ವಾಮಿಗೆ ರುದ್ರಾಭಿಷೇಕ ಎಲ್ಲರೂ ಕೂಡ ಸಾಂಗೋಪವಾಗಿ ನಡೆದು ಆ ಅಮಾವಾಸ್ಯೆ ಪೂಜೆಗೇ ಅಲ್ಲಿ ಪೂಜೆ, ಪ್ರಾರ್ಥನೆ, ಪ್ರವಚನ, ಪ್ರಸಾದ.
ಪಕಾರತ್ರಯ. ಸೊ ಹಾಗೆ ಪೂಜೆ, ಪ್ರಾರ್ಥನೆ, ಪ್ರವಚನ, ಪ್ರಸಾದ, ಈ ನಾಲ್ಕನ್ನು ನಾವು ಹಿರೇಮಠದಲ್ಲಿ ಮಾಡ್ತಾ ಬಂದಿದ್ದೀವಿ. ಯಶಸ್ವಿಯಾಗಿ ನಡ್ಕೊಂಡ್ ಬಂದಿದೆ. ಆಮೇಲೆ ದೀಕ್ಷೆಗಳನ್ನು ಮಾಡಿದ್ದೀವಿ, ಎಷ್ಟೋ ಜನಗಳಿಗೆ ದೀಕ್ಷೆ ಮಾಡಿದ್ದೀವಿ. ಅದೊಂದು ಹೊಸ ಹೆಜ್ಜೆ ಅದು. ಇಲ್ಲಿ ನಮ್ಮ ಸಿದ್ದರಾಮಣ್ಣ ಹಾಸ್ಟೆಲ್ನಲ್ಲಿ 400 ಜನ 500 ಜನ ವಿದ್ಯಾರ್ಥಿಗಳು, ಆ ಎಲ್ಲರಿಗೂ ಕೂಡ ಲಿಂಗು ಕಟ್ಟುವಂಥ ಕೆಲಸವನ್ನು ಮಾಡಿದ್ದೀವಿ. ಯಾರೋ ನಮ್ಮವರು ಅಂತರ್ಜಾತೀಯವಾಗಿ ಮದುವೆ ಆಗಬೇಕು ಅಂತಂದಾಗ ಆಗ್ತವೆ, ಇವಾಗೆಲ್ಲ ಆಗ್ತವೆ. ಯಾರೋ ಹೋಗಿ ಯಾರನ್ನೋ ಪ್ರೀತಿಸಿ ಏನೋ ಆದಾಗ ಮತ್ತೆ ಅವ್ರನ್ನ ನಮ್ಮ ಒಳಗೆ ಕರ್ಕೊಂಬರುವಂಥ ಕೆಲಸ, ನಮ್ಮ ಸಂಬಂಧ ನಮ್ಮ ಧರ್ಮಕ್ಕೆ ಕರ್ಕೊಂಬರುವಂಥ ಕೆಲಸ ಮಾಡೀವಿ. ಜಾತಿ ಜಾತಿಯನ್ನು ಕಟ್ಟೋ ಕೆಲಸ ಮಾಡೀವಿ, ಜಾತಿ ಜಾತಿಯನ್ನು ಎತ್ತಿ ಕಟ್ಟೋ ಕೆಲಸ ಮಾಡಿಲ್ಲ. ಹಿರೇಮಠದ ಹೆಗ್ಗಳಿಕೆ ಅಂದರೆ ಜಾತಿ ಜಾತಿಯನ್ನು ಕಟ್ಟೋ ಕೆಲಸ ಮಾಡಿದೆ, ಜಾತಿ ಜಾತಿಯನ್ನು ಎತ್ತಿ ಕಟ್ಟೋ ಕೆಲಸ ಮಾಡಿಲ್ಲ. ಇತ್ತೀಚಿನ ದಿನಗಳಲ್ಲಿ ಯಾಕೆ ಈ ಮಾತನ್ನು ತುಂಬ ಒತ್ತಿ ಒತ್ತಿ ನಾನು ಹೇಳ್ತಾ ಇದ್ದೀನಿ ಅಂದರೆ, ಲಿಂಗಾಯತರೇ ಬೇರೆ, ವೀರಶೈವರೇ ಬೇರೆ ಅಂತ ನಮ್ಮವರೇ ಕೆಲವರು ನಮ್ಮಲ್ಲೇ ಭಿನ್ನಾಭಿಪ್ರಾಯವನ್ನು ತಂದು ಇಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ಜಾತಿ ಜಾತಿಯನ್ನು ಕಟ್ಟೋ ಕೆಲಸ ಮಾಡದೆ, ಎತ್ತಿ ಕಟ್ಟೋ ಕೆಲಸ ಮಾಡದೆ, ಕಟ್ಟುವಂಥ ಕೆಲಸನ ಹಿರೇಮಠ ಮಾಡ್ಕೊಂಡ್ಬಂದಿದೆ. ಈ ರೀತಿಯಾಗಿ ನಿತ್ಯದಲ್ಲೂ ಕೂಡ ಧಾರ್ಮಿಕ ಕಾರ್ಯಕ್ರಮಗಳು, ಸ್ವಾಮೀಜಿಗಳು ಅನೇಕ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಹೋಗ್ತಾ ಇರ್ತಾರೆ, ಗುಡಿ ಗುಂಡಾರಗಳ ಓಪನಿಂಗ್ ಸೆರೆಮನಿಗಳಿಗೆ ಹೋಗ್ತಿರ್ತಾರೆ. ಹಾಗೆಲ್ಲ ಒಂದೊಂದಾಗಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಸಾಮಾಜಿಕ ಕಾರ್ಯಕ್ರಮಗಳು ಜನಗಳಿಗೆ ಒಳ್ಳೆಯದಾಗ್ತದೆ. ನಮ್ಮ ಕನ್ನಡ ನೆಲಕ್ಕೆ ಸಮಸ್ಯೆ ಬಂದಾಗ, ಕನ್ನಡ ಜಲಕ್ಕೆ ಸಮಸ್ಯೆ ಬಂದಾಗ, ಕನ್ನಡ ಭಾಷೆಗೆ ಸಮಸ್ಯೆ ಬಂದಾಗ ಕನ್ನಡ ಹೋರಾಟಗಾರರು, ಕನ್ನಡ ಚಳವಳಿಗಾರರು ಬಂದು ಬುದ್ಧಿ ನಮ್ಮ ಜೊತೆಗೆ ನೀವು ಬರಬೇಕು ಅಂದಾಗ ಹಿರೇಮಠ ಅದಕ್ಕೆ ಆದ್ಯತೆಯನ್ನು ಕೊಟ್ಟು ಮೆರವಣಿಗೆಗಳಲ್ಲಿ, ಪ್ರತಿಭಟನೆಗಳಲ್ಲಿ, ಉತ್ಸವಗಳಲ್ಲಿ ಭಾಗವಹಿಸಿ ಸಾಮಾಜಿಕ ಕಳಕಳಿಯನ್ನು ಈ ಹಿರೇಮಠ ತೋರಿಸಿಕೊಟ್ಟಿದೆ. ಆದ್ದರಿಂದ ಇದು ಸಾಮಾಜಿಕ ಮುಖಿ. ಇನ್ನು ಶೈಕ್ಷಣಿಕ ಮುಖಿ, ನಾವೇ ಒಂದು ಸ್ಕೂಲ್ ಮಾಡಿದ್ದೇವೆ, ವಿದ್ಯಾಮಾನಸ ವಿದ್ಯಾಲಯ ಸ್ಕೂಲ್ ಮಾಡಿದ್ದೇವೆ. ಅತ್ಯಂತ ಬಡ ಮಕ್ಕಳಿಗೆ ಅಲ್ಲಿ ಶಿಕ್ಷಣವನ್ನು ಕೊಡಲಾಗುತ್ತೆ. ಕಮರ್ಷಿಯಲ್ ದೃಷ್ಟಿಯಿಂದ ಆ ಮಠವನ್ನು, ಆ ಸ್ಕೂಲನ್ನು ಮಾಡಿಲ್ಲ ನಾವು. ಅಲ್ಲಿ ಬೋಂಡಾ ಬಜಿ ಮಾಡುವಂಥ ಜನಗಳ ಮಕ್ಕಳು, ತರಕಾರಿ ಮಾರುವಂಥ ಜನಗಳ ಮಕ್ಕಳು ಅಲ್ಲಿ ಓದ್ತಾರೆ. ಭಾಳ ಹೈಫೈ ಮಕ್ಕಳು ಇರಂಗಿಲ್ಲ. ಅಂಥ ಮಕ್ಕಳಿಗೆ ವಿದ್ಯೆಯನ್ನು ಕೊಡುವಂಥ ಕೆಲಸವನ್ನು ವಿದ್ಯಾಮಾನಸ ವಿದ್ಯಾಲಯವನ್ನು ಮಾಡುವ ಮೂಲಕ ಅಲ್ಲಿ ಮಾಡ್ತಾಯಿದ್ದೀವಿ. ಆಮೇಲೆ ಹಿರೇಮಠದ ಎಲ್ಲಿ ಹೋದರೂ ಕೂಡ ಅದು ಹಿರೇಮಠನೇ ಒಂದು ಜಂಗಮ ವಿಶ್ವವಿದ್ಯಾಲಯ. ಅದು ಹಿರೇಮಠನೇ ಜಂಗಮ ವಿಶ್ವವಿದ್ಯಾಲಯ ಇದೆ. ಸೊ ನಾವು ಎಲ್ಲಿ ಹೋಗ್ತೀವಿ, ಹಿರೇಮಠ ಅಂದರೆ ಶಿಕ್ಷಣ, ಶಿಕ್ಷಣ ಅಂದರೆ ಹಿರೇಮಠ. ಎಲ್ಲಿ ಹೋಗ್ತೀವಿ ಅಲ್ಲಿ ಅವರಿಗೆ ನೈತಿಕವಾಗಿ, ಧಾರ್ಮಿಕವಾಗಿ, ರಾಷ್ಟ್ರಭಕ್ತಿ, ಮಾತೃಪ್ರೇಮ, ನೈತಿಕತೆಯನ್ನು ಹರಡುವಂಥ ಕೆಲಸವನ್ನು, ಜನಗಳನ್ನು ಎಜುಕೇಟ್ ಮಾಡುವಂಥ ಕೆಲಸವನ್ನು ಬರೀ ನಮ್ಮ ಸ್ಕೂಲಿನಿಂದ ಮಾತ್ರವಲ್ಲ ಎಜುಕೇಟೆಡ್ ಮಾಡ್ತಾ ಇರೋದು. ನಮ್ಮ ಪ್ರವಚನಗಳ ಮೂಲಕ, ನಮ್ಮ ಉಪನ್ಯಾಸಗಳ ಮೂಲಕ, ನಮ್ಮ ಬರಹಗಳ ಮೂಲಕ ಜನಗಳನ್ನು ಎಜುಕೇಟ್ ಮಾಡ್ತಾ ಇರುವಂಥ ಕಾರ್ಯ ನಡೀತಾ ಇರೋದ್ರಿಂದ ಹಿರೇಮಠ ಶೈಕ್ಷಣಿಕ ಮುಖಿಯಾಗಿ ಕೆಲಸ ಮಾಡ್ತಾ ಇದೆ.
ಅದ್ರ ಜೊತೆಯಲ್ಲಿ ಸಾಂಸ್ಕೃತಿಕ ಮುಖಿಯಾಗಿ ಕೆಲಸ ಮಾಡ್ತಾ ಬಂದಿದೆ. ಏನು ಎಷ್ಟೋ ಕಲಾವಿದರು ಈ ಹಿರೇಮಠದಿಂದ ಬೆಳೆದಿದ್ದಾರೆ. ಲಕ್ಷ್ಮಣದಾಸರು ಅನ್ನುವಂಥ ಒಬ್ಬರು, ಅವರು ಇಲ್ಲಿಗೆ ಅವ್ರಿಗೆ ನಾವು ನಾಂದಿ ಹಾಡಿ ಅವ್ರನ್ನ ಅಲ್ಲಿ ಕೇಂದ್ರ ಪ್ರಶಸ್ತಿ ತೆಗೆದುಕೊಂಡು ಹೋಗಬೇಕು ಅಂದರೆ ಇಲ್ಲಿ ಅವರಿಗೆ ತಳಹದಿ. ಇವತ್ತು ಅನೇಕ ಮಕ್ಕಳು ಇಲ್ಲಿ ಕೀರ್ತನ ಮಾಡಲಿಕ್ಕೆ ಕಲ್ತ್ಕೊಂಡು ಇವತ್ತು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡ್ತಾ ಇದ್ದಾರೆ. ಅನಘ ಅನ್ನುವಂಥ ಒಬ್ಬ ಹೆಣ್ಮಗು ಇಲ್ಲಿನಿಂದೇ ಅವಳ ಕರಿಯರ್ ಶುರುವಾಯಿತು. ಅವ್ರ ತಂದೆ ಅವರು ಬ್ರಾಹ್ಮಣರಾದರೂ ಕೂಡ ಬುದ್ಧಿ ನಮ್ಮ ಮಕ್ಕಳಿಗೆ ನೀವು ಆಶೀರ್ವಾದ ಮಾಡಿದ್ರೆ ಇವತ್ತು ನಮ್ಮ ಅನಘ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡ್ತಾ ಇದ್ದಾಳೆ ಅಂತ ಅವ್ರ ತಂದೆ ತಾಯಿ ಇವತ್ತಿಗೂ ಕೂಡ ಹಿರೇಮಠಕ್ಕೆ ಬಂದು ಕೃತಜ್ಞತೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಹೀಗಾಗಿ ಅನೇಕ ಕಲಾವಿದರಿಗೆ, ನಿಮಗೆಲ್ಲ ಗೊತ್ತಿರುವಾಗ ಅನೇಕ ಕಲಾವಿದರಿಗೆ ಇಲ್ಲಿ ಗೌರವಿಸಲಾಗಿದೆ. ಮಾಸ್ಟರ್ ಹಿರಣ್ಣಯ್ಯನವರಂತಹ ಕಲಾವಿದರು ಇರ್ಬೋದು, ಅನೇಕ ಇದ್ರ ಇತಿಹಾಸ ಇದನ್ನೆಲ್ಲ ಇನ್ನು ಹಿರೇಮಠದ ಆತ್ಮಕಥೆ ಅಂತ ಬರಿತಾ ಇದ್ದೀವಿ ನಾವು. ಈಗಾಗಲೇ ಶುರುವಾಗಿದೆ ಹಿರೇಮಠದ ಆತ್ಮಕಥೆ ಅಂತಲೂ ಬರೀತಾ ಇದ್ದೀವಿ. ಹಿರೇಮಠ ನಾನು ಏನಾಗಿದ್ದೆ, ಏನಾಗ್ತಾ ಇದ್ದೀನಿ ಅಂತ. ಅದಕ್ಕೆ ನನಗೆ ಹಿರೇಮಠ ನಾನು ಬರೋಕ್ಕಿಂತ ಪೂರ್ವದಲ್ಲಿ ಏನಾಗಿತ್ತು ಅನ್ನೋದು ನನಗೆ ಮುಖ್ಯ ಅಲ್ಲ, ನಾನು ಬಂದಾದ್ಮೇಲೆ ಏನಾಯಿತು ಅನ್ನೋದು ಮುಖ್ಯ. ಅದಕ್ಕೆ ನಾನು ಮತ್ತೆ ಮೊನ್ನೆ ಪತ್ರಿಕಾಕರ್ತರಿಗೆ ಇತ್ತು ಅನ್ನುವ ಕಾಲಘಟ್ಟದಿಂದ ಇದೆ ಅನ್ನುವ ಕಾಲಘಟ್ಟಕ್ಕೆ ಹಿರೇಮಠವನ್ನು ತರಲಾಗಿದೆ. ನಾವಿಲ್ಲಿ ಬಂದಾಗ ಇತ್ತದು ಹಿರೇಮಠ. ನೋಡಿ ಸ್ವಾಮಿ, ನಾವಿರೋದೇ ಹೀಗೆ, ನೀವೇನು ಮಾಡ್ತೀರಿ ಮಾಡಿ ಅಂತ ನಮಗೆಲ್ಲ ಹಿರಿಯರು ಕರೆದು ಹೀಗಿದೆ ನೋಡಿ ಸ್ವಾಮೀಜಿ, ಹಾಂ ನೀವೇನು ಡೆವಲಪ್ ಮಾಡಬೇಕು ಅಂತ ನಿಮಗೇನು ಪ್ರಾಥಮಿಕ ಅನುಕೂಲತೆ ಮಾಡಿಕೊಡ್ತೀವಂತ ನಮಗೆ ಪ್ರಾಥಮಿಕ ಅನುಕೂಲತೆ ಮಾಡಿ ಕೊಟ್ಟರು. ಸೊ ನಾವು ಲವ್ ಮ್ಯಾರೇಜ್ ಇದು ನಮಗೆ ಹಿರೇಮಠ ಜೊತೆಗೆ ನಮ್ಮ ಲವ್ ಮ್ಯಾರೇಜ್. ಇಂಥದ್ದೇ ಬೇಕು ಅಂತ ಅಪೇಕ್ಷೆ ಪಟ್ಟದ್ದು ಯಾರೂ ಈ ಮಠ ನಮಗೆ ಅವರು ಜಗದೀಶ್ ಆರಾದ್ರೆ ಕೇಳಿದರು ನಮ್ಮನ್ನು ಕರ್ಕೊಂಬರ್ಬೇಕು ಅಂತ. ಇವರೆಲ್ಲ ನಂಜುಂಡ ಸ್ವಾಮಿ ಅವರಿದ್ದರು. ನಾವು ಇಲ್ಲಿ ತುಮಕೂರಿಗೆ ಪರಿಚಯ ಮಾಡುವಾಗ ನಂಜುಂಡ ಸ್ವಾಮಿ ಅವರಿದ್ದರು. ಆವಾಗ ಅವರು ಜಗದೀಶ್ ಆರಾದ್ರು ನಮಗೆ ನೀವು ಬುದ್ಧಿ ಈ ಕಡೆ ಬರಬೇಕು ಬರ್ಬೇಕು, ನಾವೆಲ್ಲಿ ಭೇಟಿ ಆಗ್ತೀವಿ ಅಲ್ಲಿ ಬಂದು ಭೇಟಿ ಮಾಡ್ತಾಯಿದ್ರು. ನಮ್ಮ ಮುಂದೆ ಕೂತ್ಕೊಂಡು, ಅದು ಸಿದ್ದರಬೆಟ್ಟ ಸ್ವಾಮಿಗಳಿದ್ದಾರೆ ಇವತ್ತು ಹೇಳಿದರು, ಸಿದ್ದರಬೆಟ್ಟದಾಗೆ ಫಿಕ್ಸ್ ಆಗಿದ್ದು, ಅವ್ರದ್ದು ಇಲ್ಲಿ ಫಿಕ್ಸ್ ಆಗಿದೆ, ನಮ್ದು ಅಲ್ಲಿ ಫಿಕ್ಸ್ ಆಗಿದೆ. ಒಂದು ದಿವಸ ನಾನು ಪ್ರಸಾದ ಮಾಡ್ತಾ ಕೂತ್ಕೊಂಡಾಗ ನಾನು ಮುಂದೆ ಕೂತ್ಕೊಂಡು ಬುದ್ಧಿ ನಮಗೇನು ಹೇಳಿದ್ರಿ, ನಮಗೇನು ಹೇಳಿದ್ರಿ ಅಂತ. ಅವಾಗ ನಾನು ಹೇಳಿದೆ, ಯಾವುದೇ ಒಂದು ಹಾಳು ಗುಡಿ ಇದ್ರೆ ನೋಡ್ರಿ, ಹಾಳು ಮಠ ಇದ್ರೆ ನೋಡ್ರಿ, ನಾನು ಬರ್ತೀನಿ ಅಂತ. ಸೊ ಹಾಳು ಮಠ ಅಂದ ತಕ್ಷಣ ಹಿರೇಮಠ ನೆನಪಾಯ್ತು ಅವ್ರಿಗೆ.
ಸಿದ್ಧಾಂತ ಶಿಖಾಮಣಿ ಪ್ರವಚನ.
ಬುದ್ಧಿ ಇಲ್ಲೊಂದು ಊರೊಳಗೆ ಮಧ್ಯದಲ್ಲಿ ಒಂದು ಮಠ ಇದೆ, ಯಾರೂ ಸ್ವಾಮಿಗಳಿಲ್ಲ, ಸ್ವಾಮಿಗಳಿಂದ ನೋಡಬೇಕಾಗಿದೆ, ಮಾಡ್ತಾ ಇದ್ದೀವಿ, ಅದಕ್ಕೆ ನೀವು ಒಪ್ಪೋದಾದರೆ ನಾವು ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ ಅಂತ ಇಲ್ಲಿ ಕರ್ಕೊಂಬಂದರು, ನಮ್ಗೆ ತೋರಿಸಿದ್ರು. ನಾವು ಆಯಿತು ಅಂತ, ಅದೇನೋ ಲವ್ ಎಟ್ ಫಸ್ಟ್ ಸೈಟ್ ಅಂತ ಹೇಳ್ತಾರೆ.
Love at first sight, love at
ಹಾಗೆ ಈ ಮಠದ ಬಗ್ಗೆ ಯಾರೂ ಇರಲಿಲ್ಲ ಅಂದರೆ ನಮ್ಮ ಕೆಲಸ ಮಾಡಲಿಕ್ಕೆ ಅನುಕೂಲತೆ ಇತ್ತು. ಬೇರೆಯವರು ಬ್ಯಾಕ್ ಬಿಗ್ ಬಾಸ್ ಇದ್ದರೆ ಆಗೋದಿಲ್ಲ. ನಮಗೆ ಕಣ್ಣು ಕಹಿ ಅನುಭವ ಆಗಿತ್ತು. ಎಷ್ಟೋ ಮಠಗಳನ್ನು ನೀವು ನೋಡ್ತೀರ, ಒಳ್ಳೆಯ ಸ್ವಾಮಿಗಳು ಬೇಕು, ಪ್ರತಿಭಾವಂತ ಸ್ವಾಮಿಗಳು ಬೇಕು ಅಂತ ಮಾಡ್ಕೊಳ್ತಾರೆ. ಮಾಡ್ಕೊಂಡಾದ್ಮೇಲೆ ಅವ್ರಿಗೇನು ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ.
ಆವಾಗ ಟಸಲ್ ಕ್ರಿಯೇಟ್ ಆಗ್ತದೆ. ಸೊ ಇದೆಲ್ಲ ನೋಡ್ತೀವಿ. ಸೊ ನಮಗೆ ಕೆಲಸ ಮಾಡಲಿಕ್ಕೆ ಅವಕಾಶ ಇದೆ. ಶೂನ್ಯದಿಂದ ಶುರು ಮಾಡಬೇಕು, ಯಾರೂ ಇಲ್ಲ, ನಾವೇನು ಮಾಡ್ತೀವಿ ಅದು ಯಾರು ಈಗ ಯಾಕೆ ಮಾಡ್ತೀರಿ ಅಂತ ಕೇಳೋರಿಲ್ಲ. ಒಳ್ಳೆಯದನ್ನು ಮಾಡ್ತಾಯಿದ್ರೆ ಜನ ಸಪೋರ್ಟ್ ಮಾಡ್ತಾರೆ. ನಾವು ಶುರು ಮಾಡ್ಕೊಂಡಿದ್ದೀವಿ, ಮಾಡಿದ್ದೀವಿ, ಜನಗಳು ಸಂಪರ್ಕ ಮಾಡ್ತು. 96ರಿಂದ 98ವರೆಗೆ ಹಾಗೆ ಇದ್ದೀವಿ, ದೇವಸ್ಥಾನದಲ್ಲೇ ಇದ್ದೀವಿ ನಾವು, ಮಲ್ಲಿಕಾರ್ಜುನ ಸ್ವಾಮಿ ಗುಡಿದಲ್ಲೇ ಇದ್ದೀವಿ. ಹಿಂದೆ ಒಂದು 10 ಫೀಟ್ ಇತ್ತು ಅದು, ಎಲ್ಲ ತಿಪ್ಪೆ ಅಲ್ಲ, ಊರು ತಿಪ್ಪೆ ಎಲ್ಲ ಅಲ್ಲೇ ಬಂದಿತ್ತು. 9 ಅಡಿ ತಿಪ್ಪೆಯನ್ನು ತಕ್ಕೊಂಡು ಬಂದಿದ್ದೀವಿ ನಾವು. ಬರೀ ಬಳಚೂರು, ಕಾಗದ, ಏನೇನೋ ಏನೇನೋ ಇತ್ತದು, ಎಲ್ಲನೂ ತೆಗೆದು ಅದೊಂದು ಕಟ್ಟಡ ಮಾಡಿಕೊಟ್ರು. ಮಾಡಿ ನಮಗೆ ಹಿರೇಮಠದ ಪಟ್ಟಾಧ್ಯಕ್ಷರು ಅಂತ ಮಾಡಿ ಠಸ್ಸೆ ಹೊಡೆದ್ರು.
ಪಟ್ಟಾಧಿಕಾರನ ಚೆನ್ನಾಗಿ ಮಾಡಿದ್ರಲ್ಲ ಅವರು.
ಪಟ್ಟಾಧಿಕಾರ ಜನಗಳು ಟಸ್ಸೆ ಹೊಡೆದ್ರು, ಹಿರೇಮಠದ ಸ್ವಾಮಿಗಳಂತ ಟಸ್ಸೆ ಹೊಡೆದ್ರು.
ಪಂಚಪೀಠ ಜಗದ್ಗುರು
ಸೊ ಹೀಗಾಗಿ ಇದು ನಮ್ಮ ಆಯಿತು, ನಮಗೆ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ತು, ಮಾಡಿದ್ವಿ. ನೀವೆಲ್ಲರೂ ಒಪ್ಕೊಂಡ್ರಿ. ಒಂದು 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 ಎರ ಶುರುವಾಯಿತು, ಒಂದು ಒಂದು ಯುಗ ಶುರುವಾಯಿತು, ಒಂದು ಪರ್ವ ಶುರುವಾಯಿತು. ಸೊ ಆ ನಿಟ್ಟಿನಲ್ಲಿ ನಿರಂತರವಾಗಿ ಆವತ್ತೇನು ಶುರುವಾಗಿದೆ, ಮಠ ಚಿಕ್ಕದಿದ್ರೂ ಮಠದ ಘನತೆ ದೊಡ್ಡದಿದೆ. ಮಲ್ಲಿಗೆ, ದುಂಡು ಮಲ್ಲಿಗೆ ಗಾತ್ರದಲ್ಲಿ ಚಿಕ್ಕದು, ಘಮ ಘಮ ಜಾಸ್ತಿ. ಸೊ ಹಾಗೆ ಒಂದು ಏನು ಜರ್ನಿ ಶುರು ಆಯಿತು. ಎಲ್ಲರೂ ಕೂಡ ಇಷ್ಟು ನಾವು ಇದ್ದೀವಿ ಅಂತಂದರೆ ನೀವೇನಾದರೂ ನಮ್ಮನ್ನು ಸರಿಯಾಗಿ ನೋಡ್ಕೊಳ್ಳೋದ್ರೆ ಬಿಟ್ಟು ಹೋಗ್ತಿದ್ದೀವಿ ನಾವು. ಯಾಕಂದ್ರೆ ನಾವು ಸನ್ಯಾಸದ ಹಿನ್ನೆಲೆಯಲ್ಲಿ ಬಂದವರು, ನಾವು ಸನ್ಯಾಸಿಗಳ ಹತ್ರ ಬೆಳೆದವರು. ಮಲ್ಲಿಕಾರ್ಜುನ ಸ್ವಾಮಿಗಳು, ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಸ್ವಾಮಿಗಳು, ಸಿದ್ದೇಶ್ವರ ಸ್ವಾಮಿಗಳು ಅಂತ ನೀವೇನು ಕೇಳ್ತೀರಿ, ಅಲ್ಲಿ ನಾವು ಬೆಳೆದವರು.
ಅವ್ರ ಗುರುಗಳು, ಅವ್ರ ಗುರುಗಳು ಅವರು.
ನಮ್ಮ ಗುರುಗಳವರು, ಅಲ್ಲಿ ನಾವು ಬೆಳೆದವರು. ನಮ್ಮ ಸನ್ಯಾಸ ದೀಕ್ಷೆ ಕೊಟ್ಟವರೇ ಸಿದ್ದೇಶ್ವರ ಸ್ವಾಮಿಗಳಿಗೆ ದೀಕ್ಷೆ ಕೊಟ್ಟ ಗುರುಗಳು, ವೇದಾಂತ ಕೇಸರಿ ಮಲ್ಲಿಕಾರ್ಜುನ. ಒಂದು ಸನ್ಯಾಸದ ಹಿನ್ನೆಲೆಯಲ್ಲಿ ನಾವು ಬೆಳೆದವರಾಗಿರೋದ್ರಿಂದ ಈ ಮಠ ಹೇಗೆ ಇದ್ರೂ ಕೂಡ ಒಪ್ಕೊಂಡು ನಾವು ಬೆಳೆಸ್ತಾ ಇದ್ದೀವಿ. ನೀವೆಲ್ಲ ಪ್ರೀತಿಸಿದ್ರಿ, ನಿಮ್ಮ ಪ್ರೀತಿ ವಿಶ್ವಾಸ ಕಟ್ಟಿ ಹಾಕ್ತು. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಹಿರೇಮಠದ ಸ್ವಾಮಿಗಳನ್ನು ನೀವು ಬಳಸ್ಕೊಂಡ್ರಿ. ನನಗೆ ನನ್ನ ದೃಷ್ಟಿನಲ್ಲಿ ಗಳಿಕೆಗಿಂತಲೂ ಬಳಕೆ ತುಂಬ ಮುಖ್ಯ. ನಾವೆಲ್ಲ ಸಿಕ್ಕಾಪಟ್ಟೆ ಓದ್ಕೊಂಡ್ ಬಂದಿದ್ದೀವಿ, ಸುಮ್ಮನೆ ಮಠದಲ್ಲಿ ಕೂತ್ಕೊಂಡು ಕಾಸು ಎಣಿಸ್ಕೊತ ಕೂತ್ಕೊಂಡ್ರೆ ಏನು ಪ್ರಯೋಜನ? ಚೆನ್ನಾಗಿ ಓದ್ಕೊಂಬಂದಿದ್ದು, ಕಾಸು ಎಣಿಸ್ಕೋತು, ಇವತ್ತೆಷ್ಟು ಬಂತು ಅವತ್ತೆಷ್ಟು ಬಂತು. ನನಗೆ ವೇದಿಕೆಗಳು ಬೇಕಾಗಿತ್ತು, ನನ್ನ ವಿಚಾರಗಳನ್ನು ಹೇಳೋದಕ್ಕೆ, ನನ್ನನ್ನು ನಾನು ಅನಾವರಣಗೊಳಿಸಿಕೊಳ್ಳೋದಕ್ಕಾಗಿ, ನನ್ನನ್ನು ಅಭಿವ್ಯಕ್ತಿಗೆ ವೇದಿಕೆಯಾಗಿಸಿಕೊಳ್ಳೋದು ನನಗೆ ವೇದಿಕೆಗಳು ಬೇಕಾಗಿತ್ತು. ಅಂಥ ವೇದಿಕೆಗಳನ್ನು ತುಮಕೂರಿನ ಜನ, ತುಮಕೂರು ಜಿಲ್ಲೆಯ ಜನ, ಕರ್ನಾಟಕದ ಜನ ನನಗೆ ಕೊಡ್ತಾ ಬಂದರು. ಸೊ ಹೀಗಾಗಿ ವಿಚಾರಗಳನ್ನು ಹಂಚ್ಕೊಳ್ಳಿಕ್ಕೆ ನಮಗೆ ಅವಕಾಶ ಸಿಕ್ತು.
ವಿದೇಶಗಳಿಗೆ ಹೋದ್ರು.
ವಿದೇಶಗಳಿಗೆ ಹೋಗಿ ಬರುವ ತಂಗಿ ಇಲ್ಲಿಗೆ ಬಂದ ಮೇಲೆ ಹಿರೇಮಠಕ್ಕೆ ಯೂ ಟರ್ನ್ ಅಂತಲ್ಲ, ನಮಗೂ ಕೂಡ ಯೂ ಟರ್ನ್ ಸಿಕ್ಕಿದೆ ಇಲ್ಲಿ.
ನಾಗಲೋಟಿ ಮಠವ್ರು ಕರ್ಕೊಂಡು
ಫಸ್ಟ್ ಟೈಮ್ ನಾಗಲೋಟಿ ಮಠ ಅವರು 97ರಲ್ಲಿ ನನಗೆ ಒಬ್ರು ಅಮೇರಿಕಕ್ಕೆ ಇಲ್ಲ ಒಬ್ಬರು ಸ್ವಾಮಿಗಳಿದ್ದಾರೆ, ಬೇರೆ ಸ್ವಾಮಿಗಳು ಹೋಗ್ತಾ ಇದ್ರು, ಇವ್ರು ಬನ್ನಿ ಕುಲಪತಿಗಳು ಬರ್ತಾ ಇದ್ದಾರೆ, ಅವರನ್ನ ನಿಮ್ಮ ಎಲ್ಲರ ಪರವಾಗಿ ಆಹ್ವಾನಿಸ್ತಾ ಇದ್ದಾರೆ.
ಅಮೇರಿಕಾಕ್ಕೆ
ಚೇರ್.
ಪ್ರೊಫೆಸರ್ ವೆಂಕಟೇಶ್ವರರು ನಮ್ಮ ತುಮಕೂರು ವಿಶ್ವವಿದ್ಯಾಲಯದ ಕುಲಪತಿಗಳು ಆಗಮಿಸ್ತಾ ಇದ್ದಾರೆ. ದಂಪತಿ ಸಹಿತವಾಗಿ ಆಗಮಿಸಿದ್ದಾರೆ. ಈ ಒಂದು ಪುಣ್ಯ ಕಾರ್ಯದಲ್ಲಿ ಭಾಗಿಯಾಗುವುದಕ್ಕಾಗಿ ನಿಮ್ಮೆಲ್ಲರ ಪರವಾಗಿ, ಮಠದ ಪರವಾಗಿ ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ.
ಬನ್ನಿ ಸರ್.
ಬನ್ನಿ. ಸೊ ಆ ನಿಟ್ಟಿನಲ್ಲಿ ಬಳಕೆ ಗಳಿಕೆಗಿಂತಲೂ ಕೂಡ ಬಳಕೆ ಮುಖ್ಯ. ವೇದಿಕೆಗಳು ಸಿಗ್ತಾವೆಂದು ಅಮೇರಿಕಕ್ಕೆ ಹೋಗುವಂಥ ಅವಕಾಶ ಸಿಕ್ತು. ಅಲ್ಲಿ ನಾಗಲೋಟಿ ಮಠವ್ರು ನಮ್ಗೆ ಹೇಳಿದರು, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ನೀವೇನಾದರೂ ಚೆನ್ನಾಗಿ ಕ್ಲಿಕ್ ಆದರೆ ಓಕೆ, ಇಲ್ಲಿಕಂದ್ರೆ ನಿಮಗೆ ಟಿಕೆಟ್ ಕೊಡ್ತೀನಿ ಅಂತ ಹೇಳಿದರು ಅವರು. 97ನಲ್ಲಿ ನಾವು ಹೋದಾಗ ಅಲ್ಲಿ ನಾವು ಕ್ಲಿಕ್ ಆಯಿತು. ಒಂದೇನಾಯಿತು, ಅವ್ರ ಬೋಸ್ಟನ್ದೊಳಗೆ ಅವ್ರದ್ದು ಲೆಕ್ಚರ್ ಇತ್ತು. ಅವ್ರು ಹೇಳಿದರು, ನೀವೇನಾದರೂ ಕ್ಲಿಕ್ ಆದರೆ ನಾವು ಅಲ್ಲಿ ಇಳ್ಕೊಳ್ತೀನಿ, ಇಲ್ಲಿಕಂದರೆ ನಿಮಗೆ ಪ್ಲೇನ್ ಹತ್ತಿಸ್ತೀನಿ ಅಂತ ಹೇಳಿದರು. ನಾವು ಒಂದು ಅದೃಷ್ಟ ಏನು ಅಂದರೆ ಅಲ್ಲಿ ನಾವು ಕ್ಲಿಕ್ ಆಯಿತು. ಅವರೇ ಬೇಗನೆ ಬಂದರು, ಆಮೇಲೆ ನಾವು ಲೇಟಾಗಿ ಬಂದೀವಿ. ಸೊ ಒಂದು 45 ದಿನ ಫಸ್ಟ್ ಟೈಮ್ ನಾವು ಅಮೇರಿಕಕ್ಕೆ ಹೋದಾಗ 45 ದಿನ ನಾವು ಅಮೇರಿಕಾದಲ್ಲಿ ಇದ್ಕೊಂಡು ಸುಮಾರು ಸ್ಟೇಟ್ಸ್ಗಳನ್ನ ತಿರುಗಾಡಿ ನಾವು ಬಂದೀವಿ. ಆಮೇಲೆ ಅಲ್ಲಿ ಜನಕ್ಕೆ ತುಂಬ ಧರ್ಮಸಭೆಗಳಿಗೆ, ಆಮೇಲೆ ಮತ್ತೆ ಮತ್ತೆ ಪ್ರತಿ ವರ್ಷ 2 ವರ್ಷಕ್ಕೊಮ್ಮೆ 98ನಲ್ಲಿ, 9, 10, 2000ನಲ್ಲಿ, ಹಾಗೆ 2 ವರ್ಷಕ್ಕೊಮ್ಮೆ 3 ವರ್ಷಕ್ಕೊಮ್ಮೆ ನಾವು ಅಲ್ಲಿ ಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಿ ಬರ್ತಾ ಇದ್ದೀವಿ.
ಧರ್ಮಸಭೆಗಳಲ್ಲಿ.
ಸೊ ಅಲ್ಲಿಂದ ಹಿರೇಮಠ ಅನೂಚಾನವಾಗಿ ಅವ್ಯಾಹತವಾಗಿ ನಡ್ಕೊಂಡು ಬಂದಿದೆ. ಇದ್ರ ಜೊತೆಗೆ ಯಾವತ್ತೂ ಕೂಡ ಮೌಲ್ಯಗಳ ಜೊತೆಗೆ ಒಪ್ಪಂದ ಮಾಡಿಕೊಂಡಿಲ್ಲ. ಕನ್ನಡ ಸಮ್ಮೇಳನದಲ್ಲೂ ಕೂಡ ನಾವು ಸಾಕಷ್ಟು ಬಾರಿ ಭಾಗವಹಿಸಿದ್ದೀವಿ. ಸೊ ಎಲ್ಲಿ ಕೂಡ ಮೌಲ್ಯಗಳ ಜೊತೆಗೆ ಒಪ್ಪಂದ ಮಾಡಿಕೊಂಡಿಲ್ಲ. ಹಿರೇಮಠನ ಬೇಗ ಬೇಗ ಬೆಳೆಸ್ಬೋದಾಗಿತ್ತು, ಇನ್ನೂ 100 ಕೋಟಿಗೆ ತರ್ಬೋದಾಗಿತ್ತು. ಆದರೆ ವ್ಯಾಲ್ಯೂಸ್ ಅದನ್ನು ಕಾಪಾಡ್ಕೊಂಡು ಹೋಗೋದು ತುಂಬ ಮುಖ್ಯ. ಎಲ್ಲಿ ಕೂಡ ಹಿರೇಮಠ ಬುರು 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 ಬೆಳೀತು, ಪುರು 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 ಸುಟ್ಟು ಹೋಯ್ತು ಅನ್ನುವಂಥ ಮಾತಿಲ್ಲ. ಹೀಗಾಗಿ ರಾಜಕೀಯ ಮತ್ತು ರಾಜಕಾರಣದಿಂದ ಹಿರೇಮಠ ಸುರಕ್ಷಿತವಾದ ಅಂತರವನ್ನು ಕಾಯ್ಕೊಂಡು ಬಂದಿದೆ. ಎಲ್ಲ ರಾಜಕಾರಣಿಗಳು ನಮ್ಮನ್ನು ಗೌರವಿಸ್ತಾರೆ, ಆದರೆ ಹಿರೇಮಠಕ್ಕೆ ರಾಜಕಾರಣದ ಸೋಂಕಿಲ್ಲ. ಹೀಗಾಗಿ ನಮ್ಮನ್ನು ನಾವು ಅವ್ರೇನೋ ದುಡ್ಡು ಕೊಡ್ತಾರೆ ಅಂತ ತಿಳ್ಕೊಂಡು ನಾವು ಎಂದೂ ಅವ್ರ ಮನೆಗೆ ಹೋಗೋದಾಗಲಿ, ಒಬ್ಬ MLA ಮನೆಗೆ ಹೋಗೋದಾಗಲಿ, MP ಮನೆಗೆ ಹೋಗೋದಾಗಲಿ, ಅದು ವಿಧಾನಸೌಧಕ್ಕೆ ಹೋಗಾಗ ಎಂದೂ ನಾವು ಮಾಡಲಿಲ್ಲ. ಭಾಳ ಮಂದಿ ಹೇಳ್ತಾ ಇದ್ರು ಹೋದರೆ ಚೆನ್ನಾಗಿ ಆಗ್ತದಂತ, ಬೇಡಪ್ಪ ಬೇಡ ಅಂತ ನಾವು ಬಿಟ್ಕೊಂಬಂದು ಬರ್ತಾ ಇದ್ರಿಂದ ನಮಗೇನೂ ಕಮ್ಮಿನೂ ಆಗಿಲ್ಲ. ಭಕ್ತಾದಿಗಳು ನೀವೆಲ್ಲ ಸ್ಪಂದಿಸ್ತಾ ಇದ್ದೀರಿ. ನಮಗೆ ಏನು ಇದನ್ನ ಈ ಕೆಲಸ ಮಾಡುವಾಗ ಎಲ್ಲರೂ ಸ್ಪಂದಿಸಿದ ರೀತಿ ನೋಡಿದ್ರೆ ನಮಗೆ ಭಾವುಕರಾಗಬೇಕು. ಆ ರೀತಿಯಾದಂಥ ಒಂದು ವ್ಯವಸ್ಥೆಯಿಂದ ಹಿರೇಮಠ ಬಂದಿದೆ. ಇವತ್ತು ಪೂರ್ತಿಯಾಗಿ ಇದನ್ನು ಒಂದು ಬದಲಾವಣೆ ಮಾಡ್ತಾ ಇದ್ದೀವಿ. ಗರ್ಭಗುಡಿ ಅದನ್ನು ಕೂಡ ಪೂರ್ತಿ ಚೆನ್ನಾಗಿ ಬಂದಿದೆ. ಅದು ಭಾಳ ಯಾರೋ ಒಬ್ಬರು ಸ್ವಾಮೀಜಿಯವರು ಕರ್ತೃಗದ್ದೆಗೆ ಅಂತ ಅನ್ನೋ ಲೆಕ್ಕದೊಳಗೆ ಇವತ್ತು ಮೊನ್ನೆ ಯಾರೋ ಹೇಳ್ತಾ ಇದ್ರು, ಮೊದಲು ಕರ್ತೃಗದ್ದುಗೆ ಅನ್ನಂಗೆ ಕಾಣ್ತಾ ಇರಲಿಲ್ಲ, ಇವಾಗ ಕರ್ತೃಗದ್ದುಗೆ ಅನ್ನೋ ಹಂಗೆ ಕಾಣ್ತಾ ಇದೆ. ಯಾರು ತಪಸ್ವಿಗಳಿದಾರೋ ನಮಗೂ ಗೊತ್ತು, ಇತಿಹಾಸ ನಮಗೂ ಗೊತ್ತಿಲ್ಲ. ಮತ್ತು ಅಲ್ಲಿ ಸಂಬಂಧಪಟ್ಟವರು ನಮಗೇನು ಇದ್ರ ಇತಿಹಾಸ ಹೇಳಿಲ್ಲ. ಏನೋ ನಮ್ಮ ನಂಜುಂಡ ಸ್ವಾಮಿಗಳೇ ಒಂದು ಸ್ವಲ್ಪ ಏನೋ ದಾಖಲೆ ಮಾಡಿದರು, ಬಟ್ ನಮಗೆ ಅದರ ಅತಿಯಾದಂಥ ಒಂದು ಪೂರ್ತಿ ಇತಿಹಾಸ ನಮಗೆ ಗೊತ್ತಿರಲಿಲ್ಲ. ಸೊ ಅದೇನಿದೆ ನಾವು ಅಲ್ಲಿ ಯಾರೋ ಸ್ವಾಮಿಗಳು ತಪಸ್ಸುಗಳು ಇದ್ದಾರೆ, ಅವ್ರದ್ದೊಂದು ಶಕ್ತಿ ಇದೆ ಅಂತ ನಾವು ಅಲ್ಲೇ ಪೂಜೆ ಮಾಡ್ಕೊಂಡು.